ಇಲ್ಲಿ ಭಾಳ ಸಣ್ಣದೈತಿ ಇನ್ನು ಹೇಳ್ಬೇಕಂತಂದ್ರೆ.
ಕುಚ್ಚು ಕುಚ್ಚು and gold
ಹಾಂ ಹಾಂ
ಹಾಯ್ ಹಲೋ ನಮಸ್ತೆ friends, welcome back to our channel. ನೋಡ್ರಿ ಇವಾಗ ನಾನು ಮತ್ತೆ ವಿಡಿಯೋ ಮಧ್ಯಾಹ್ನ ಮ್ಯಾಗಿಂದ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೀನಿ ನಾನು. ಯಾಕಂತಂದ್ರೆ ಆವಾಗಲೇ ವಿಡಿಯೋ ಎಂಡ್ ಮಾಡಿದ್ದೆ ನಾನು, ಆಲ್ರೆಡಿ ಎಡಿಟ್ ಮಾಡಿಬಿಟ್ಟೆ, ಮತ್ತೆ ವಿಡಿಯೋ ಅಪ್ಲೋಡ್ ಮಾಡಿದ್ದು ಆಯ್ತು. ಇನ್ನು ಮನೆಗೆ ಊಟಕ್ಕಂತ ಬಂದಿದ್ದೆ. ಖುಷಿ ಮನೆಯೊಳಗಿಲ್ಲ, ಎಲ್ಲ ಹೊರ ಹೋಗ್ಯಾರಂತ ಅವ್ರ ಅಜ್ಜಿ ಅದು ಎಲ್ಲ. ಹಾಗಾಗಿ ಒಂದು ಹಾಫ್ ಆ್ಯನ್ ಅವರ್ ರೆಸ್ಟ್ ಮಾಡಿಬಿಟ್ಟೆ ಇನ್ನು ಹೋಗ್ಬೇಕಂತಂದು ಹೋಗತ್ತೀನಿ. ಮಮ್ಮಿಗೆ ಹೇಳಿದ್ದೆ ನಾನು ಸ್ಟೋನ್ಸ್ ಎಲ್ಲ ಗಣೇಶಿಗೆ ಹಾಕ ಹಚ್ಚಾಕಂತಂದ್ಬಿಟ್ಟು ಸ್ಟೋನ್ಸ್ ಎಲ್ಲ ಹುಡುಕಿಡಂತಂದು ಮಮ್ಮಿಗೆ ಹೇಳಿದ್ದೆ ನಾನು. ಅವ್ರು ಆಲ್ರೆಡಿ ಹುಡುಕಿಟ್ಟಿದ್ರೆ. ಹಾಗಾಗಿ ಇನ್ನು ಸ್ಟೋನ್ ತೊ ಸುಮ್ಮನೆ ಕುಂತ್ರೆ ಕುಂದ್ರಬೇಕು ಅನಿಸ್ತತಿ. ಹಾಗಾಗಿ ಸ್ಟೋನ್ ಎಲ್ಲ ತೊಗೊಂಡ್ಬಿಟ್ಟು ಸ್ಟೋನ್ ಎಲ್ಲ ತೊಗೊಂಡ್ಬಿಟ್ಟು ಇನ್ನು ಶಾಪಿಗೆ ಹೋಗಿ ಅದನ್ನು ಸ್ವಲ್ಪ ವರ್ಕ್ ಎಲ್ಲ ಮಾಡ್ಕೊಂಡು ಕುಂತ್ರೆ ಆಯ್ತು ಅಂದ್ಬಿಟ್ಟು ಸ್ಟೋನ್ ಎಲ್ಲ ತೊಗೊಂಡು ಹೋಗಾತೇನೆ ನಾ ಇವಾಗ ಮನೆಗೆ, ಸಾರಿ ಶಾಪಿಗೆ ಹೋಗಾತೇನಿ. ಇವಾಗ ಚಾನು ಕುಡಿಬೇಕು ಅನ್ಸದಿತ್ತು, ಅದನ್ನು ಕುಡ್ದೆ ನಾನು ಚಹಾನ. ಮಮ್ಮಿಗದು ಚಹಾ ಮಾಡಿಟ್ಟೇನಿ, ಬಂದ್ಮೇಲೆ ಕುಡಿತಾರೋ ಏನೋ, ಇಲ್ಲ ಅಂತಂದ್ರೆ ಆ ಕಡೆ ಶಾಪಿಗೆ ಬರ್ತಾರವ್ರು. ಇವಾಗ ಹೋಗ್ಬೇಕಂತಂದು ಹೋಗಾತೇನೆ ನಾನು. ಬಿಸಿಲು ಐತಿ ಸ್ವಲ್ಪ ಇವತ್ತೇನೋ ಕ್ಲೈಮೇಟ್ ಚೇಂಜ್ ಐತಿ, ಹಾಗಾಗಿ ಸ್ವಲ್ಪ ಮಲ್ಕೋಬೇಕು ಮಲ್ಕೋಬೇಕಂತ ಅನ್ಸಾದೈತಿ. ಮಲ್ಕೊಂಡ್ರೆ ಮಲ್ಕೋಬೇಕಂತನ ಅನಿಸ್ತಿರ್ತೈತಿ. ಹಾಗಾಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಹೋದ್ರೆ ಆಯ್ತಂತಂದು ಹೋಗಾತೇನಿ. ಬಟ್ ಮಲ್ಕೋಬೇಕೂ ಅನ್ನಿಸ್ತೈತಿ, ಹಂಗಂತಂದು ಮಲ್ಕೊಂಡ್ರೆ ಯಾವುದೂ ಕೆಲಸ ಆಗಂಗಿಲ್ಲ. ಸರಿ ಫ್ರೆಂಡ್ಸು, ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೇನೆ. ಹೋಗುಣ್ರಿ ಎಲ್ಲರೂ ಸೇರಿ ಅಂಗಡಿಗೆ. ಇನ್ನೇನು ಹೋಗ್ಬೇಕಂತಂದ್ರೆ ರೆಡಿ ಆದೆ ನಾನು. ಅಷ್ಟರೊಳಗೆ ಮಳೆ ಎಲ್ಲ ಬರ್ತೈತೆ ಅಂದ್ಬಿಟ್ಟು ಮ್ಯಾಲೆಲ್ಲ ಟೆರಸ್ ಮ್ಯಾಗ ಅರ್ಬಿ ಹಾಕಿದ್ರೆ ಅದನ್ನೆಲ್ಲ ತೆಗೆದ್ರೆ ಆಯ್ತು ಅಂದ್ಬಿಟ್ಟು ಹೋಗಿದ್ದೆ ನಾನು. ಅವಾಗ ನಾನು ಹಿಂದೆ ಒಂದು ಸರಿ ಪೊಟ್ಯಾಟೋನ ಪಿ ಏನಪ್ಪ ಅಂತಂದ್ರೆ ಪೊಟ್ಯಾಟೊ ಸ್ವಲ್ಪ ಮೊಳಕೆ ಬಂದಿದ್ವು ಅಂದ್ಬಿಟ್ಟು ಅವನ್ನೆಲ್ಲ ಹಾಕಿದ್ನೆಲ್ಲ, ಅವೆಲ್ಲ ಇವಾಗ ಚೆನ್ನಾಗಿ ಗಿಡ ಎಲ್ಲ ಹಾಕ್ಬಿಟ್ಟು ಮತ್ತು ಅದ್ರ ಪೊಟ್ಯಾಟೋಸ್ ಎಲ್ಲ ಆಗಾಕತ್ತಾವ. ಹೆಂಗೆಲ್ಲ ಆಗ್ಯಾವ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ ಬರ್ರಿ ಇವಾಗ.
ಇಲ್ಲಿ ಯಾವುದೋ ಸೊಪ್ಪು ಎಲ್ಲ ಹಾಕೊಂಡಿದ್ದೆ ನಾನು, ಅದಷ್ಟೊಂದು ಚೆನ್ನಾಗಿ ಬಂದಿಲ್ಲ ಅವಾಗ ಹೋಗ್ಬಿಟ್ಟು. ಹಾಗಾಗಿ ಸುಮ್ಮನೆ ಆದೆ ನಾನು, ಹೋಗ್ಲಿ ಬಿಡು ಅಂತ ಅಂದ್ಬಿಟ್ಟು ಎಲ್ಲಾನು ಕಿತ್ತು ಹೋಗೋದೆ. ಇಲ್ಲಿ ನೋಡ್ಬೋದು ಪೊಟ್ಯಾಟೊ ಇಲ್ಲಿ, ಆಮೇಲೆ ಇಲ್ಲಿ ಇಲ್ಲಿ ಭಾಳ ಸಣ್ಣದೈತಿ ಇನ್ನು ಹೇಳ್ಬೇಕಂತಂದ್ರೆ, ಅಷ್ಟೊಂದು ದೊಡ್ಡದು ಬೆಳೆದಿಲ್ಲ. ಮೊನ್ನೆ ಇದನ್ನು ಏನೋ ಈ ಕಡೆ ಎತ್ತಿಡಕ್ಕೆ ಹೋಗಿ ಮುರಿದು ಬಿಟ್ಟಾರ ಅವ್ರು. ಇನ್ನು ನೆಕ್ಸ್ಟ್ ಹ್ಞೂ ಇಲ್ಲೆಲ್ಲ ಆಗ್ಯಾವ.
ಇನ್ನೊಂದು ಚೂರು ಅಂದ್ರೆ ಒಂದು ಚೂರು ಇಷ್ಟಿಷ್ಟು ದೊಡ್ಡ ಆಗಿಬಿಟ್ರೆ ಆರಾಮಾಗಿ ಕಿತ್ಕೋಬೋದು ಅವನ್ನೆಲ್ಲಾನು, ಮಣ್ಣೆಲ್ಲ ಹಬ್ಬಿ. ನಾನಂತೂ ವೇಟ್ ಮಾಡತ್ತೀನಿ ಯಾವಾಗ ತೆಗಿತೇನೋ ಅಂತಂದ್ಬಿಟ್ಟೆ. ಯಾಕಂತಂದ್ರೆ ನಾವು ಒಂದು ಸಾರಿನೂ ಈ ಥರ ಪೊಟ್ಯಾಟೋನೆಲ್ಲ ಈ ಥರ ಗ್ರೋ ಮಾಡಿಲ್ಲ ನಾವು. ಹಾಗಾಗಿ ಆದಷ್ಟು ಬೇಗ ಹಾರ್ವೆಸ್ಟ್ ಮಾಡ್ಬೇಕಂತಂದು ಅನ್ಸತೈತಿ. ಹಾಗಾಗಿ ವೇಟ್ ಮಾಡತ್ತೀನಿ ನಾನು. ಇನ್ನೊಂದು ಚೂರು ದೊಡ್ಡ ಆಗ್ಬೇಕು. ಮತ್ತು ಗ್ರೀನ್ ಗ್ರೀನ್ ಅದಾವಲ್ಲ ಅವೆಲ್ಲನೂ ಸ್ವಲ್ಪ ಕಲರ್ ಚೇಂಜ್ ಆಗ್ತಾವಂತ ಅನಿಸ್ತೈತಿ. ಅವೆಲ್ಲ ಕಲರ್ ಚೇಂಜ್ ಆದಮೇಲೆ ಹಾರ್ವೆಸ್ಟ್ ಮಾಡೋಣ್ರಿ. ಮಾಡಬೇಕಾದ್ರೆ ವೀಡಿಯೋ ಮಾಡಿ ನಿಮಗೂ ತೋರಿಸ್ತೇನೆ ನಾನು. ಬರ್ರಿ ಇವಾಗ ಶಾಪಿಗೆ ಹೋಗ್ಬೇಕಾ, ಹೋಗೋಣ್ರಿ. ಫ್ರೆಂಡ್ಸ್, ಇವಾಗ ಜಸ್ಟ್ ಶಾಪಿಗೆ ಬಂದೆ. ಅಲ್ಲಿಂದ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲ. ಆ ಕಡೆ ಬಿಸಿಲಿದ್ರೂ ತಡ್ಕೊಳಕ್ಕಾಗಂಗಿಲ್ಲ, ಈ ಕಡೆ ಒಂಥರ ಮಳೆ ಇದ್ರೂ ತಡ್ಕೊಳಕ್ಕಾಗಂಗಿಲ್ಲ. ಇನ್ನೂ ಒಂಚೂರು ಮಳೆ ಇದ್ರೂ ಒಂಥರ ಚೆನ್ನಾಗಿ ಅನಿಸ್ತಿರ್ತೈತಿ. ಬಿಸಿಲಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಒಂಥರ ಬೇಜಾರು ಬೇಜಾರು ಅನ್ನಿಸ್ತೈತಿ ಬಿಸಿಲ ಬರಾಕ. ಇನ್ನು ಫಸ್ಟ್ ಒಂದು ಗಣೇಶನ್ ತೊಗೊಂಡೆ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡೇನಿ. ಫಸ್ಟ್ ಡೆಕೋರೇಷನ್ ಮಾಡ್ಬೇಕಂತ ಅನ್ಕೊಂಡೇನಿ. ಇದೆಲ್ಲ ಡೆಕ್ ಇದು ಈ ಥರ ಐತಿ. ಇದು ಡೆಕೋರೇಷನ್ ಮಾಡಿದ್ಮೇಲೆ ಹೆಂಗೆ ಕಾಣಿಸ್ತದೆ ಅನ್ನೋದನ್ನ ಆಮೇಲೆ ತೋರಿಸ್ತೀನಿ ನಾನು. ಫಸ್ಟ್ ಡೆಕೋರೇಷನ್ ಮಾಡ್ತೀನಿ. ಇದಕ್ಕೆಲ್ಲ ಸ್ವಲ್ಪ ಇಲ್ಲೆಲ್ಲ ಹೋಗೈತಲ್ಲ ಇದು ಕಲರ್, ಅಲ್ಲೇ ಅಲ್ಲೆಲ್ಲ ಕಲರ್ ಕೊಡ್ಬೇಕು. ಇಲ್ಲಿ ಹೋಗಿದ್ದಕ್ಕೆ ಹೋಗಿ ಅದಕ್ಕೆಲ್ಲ ಕಲರ್ ಕೊಟ್ಟು ಡೆಕೋರೇಷನ್ ಮಾಡಿ ಆಮೇಲೆ ವಿಡಿಯೋ ಮಾಡಿ ತೋರಿಸ್ತೇನೆ ನಾನು ನಿಮ್ಗೆ ಯಾವ ಥರ ಮಾಡೇನಿ, ಯಾವ ಥರ ಆಗೈತೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳುವಂತ್ರಿ ನೀವು ಅವಾಗ.
ಫ್ರೆಂಡ್ಸ್ ನೋಡ್ಬೋದಿಲ್ಲೇ ಈ ಥರ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡೇನಿ ನಾನು. ಜಸ್ಟ್ ಸಿಂಪಲ್ ಮಾಡೇನಿ, ಅಷ್ಟೊಂದು ಏನು ಆಡಾಗಿ ಏನು ಅಷ್ಟು ಭಾಳ ಜಗ್ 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 ಜಾತ್ರೆಗತ್ಲೆ ಮಾಡಿಲ್ಲ, ಅಷ್ಟು ಸಿಂಪಲ್ಲಾಗಿ ಮಾಡೇನಿ ನೋಡ್ಬೋದಿಲ್ಲ. ಅಷ್ಟು ಎಷ್ಟು ಚೆನ್ನಾಗಿ ಕಾಣತಿತ್ತು, ಒಂಥರ ಲುಕ್ಕ ಚೇಂಜ್ ಕಾಣಿಸತೈತಿ ಇದ್ರದ್ದು.
ಹಾಂ
ಆ
ಹ್ಞೂ ಮಂಗ್ಯ ಬೈತಂತನ ಮತ್ತು ಹ್ಞೂ ಈ ಕಡೆ ಹೊಳ್, ನನ್ನ ಕಡೆ ಹೊಳ್ ಹೇಳ. ಹಾಂ ಹಾಂ ಗುಬ್ಬಿ ಚಿವ್ ಚಿವ್. ಹಾಂ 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 ಮಂಗ್ಯ ಯಾವ ಹಣ್ಣು ತಿನ್ನತಿತ್ತ? ಹೌದನ್ನ? ಫ್ರೆಂಡ್ಸ್, ಅದ್ರ ಫ್ರೆಂಡ್ ಯಾರು?
ಪಂತೆ
ಅದ್ರ ಫ್ರೆಂಡ್ ಯಾರು? ಮಂಗ್ಯಾನ ಫ್ರೆಂಡ್ ಯಾರು? ಮರತಿ ಮೊಸಳಿ ಮೊಸಳಿ. ಹ್ಞೂ ಹ್ಞೂ ಮತ್ತು ಮತ್ತಪ್ಪಾಜಿ ಮತ್ತು
ಮತ್ತಿಲ್ಲ.
ಮತ್ತಿಲ್ಲ.
ಹ್ಞೂ ಬಾಲಿ ಹಿಂದೆ ಬಾಲಿ ಕೈಯಾಗ ಹಿಡ್ಕೊಂಡು ಹಿಂಗೆ ಕಟ್ ಮಾಡಿ.
ಹೋಗಲ್ಲ, ಆ ಗೊಂಬೆ ಬದುಕೊಂಡು.
ಇನ್ನು ನೈಟ್ ಇವ ಅವ್ರು ಲೇಟಾಗಿ ಬಂದ್ರೆ ಹಾಗಾಗಿ ಅವ್ರ ಒಂದು ಸಣ್ಣದ ಕೇಕ್ ತೊಗೊಂಬಂದಿದ್ರೆ ಬಾ ಕಟ್ ಮಾಡಂತ ಅನ್ನತ್ತಿದ್ರು ಅವ್ರ. ಖುಷಿ ಹೇಳಾರ್ದ ನನಗಂತೂ ಕಟ್ ಮಾಡಕ್ಕೆ ಒಂಥರ ಬೇಜಾರು ಅನ್ಸತ್ತಿತ್ತು. ಆ ಕಡೆಗೂ ಖುಷಿ ಎದ್ಲ ಎದ್ದ ನಂತರನ ಕಟ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಸಿಂಪಲಾಗಿ ನಾನು ಖುಷಿ ಯುವ ಮೂರು ಜನ ಸೇರಿಬಿಟ್ಟು ಕೇಕ್ನ ಕಟ್ ಮಾಡಿದ್ವಿ ನಾವು. ಈಗೆಲ್ಲ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಆದ್ರೂ ಮಾಡಿದ್ವಿ.
ಜಲ್ದಿ ಕಟ್ ಮಾಡು. ತಗೋ.
Happy birthday to you, happy birthday to you, happy birthday to you, happy birthday to you.
Thank you. ತಿನ್ನಸ ತಿನ್ನಸಲ್ಲ ನಂಗು. ಹ್ಞೂ, ನಂಗೆ ತಿನ್ನಿಸ್ಬೇಕಂದ್ರೆ ಯಾರು ತೊಗೊಂಡು ತಿನ್ಸತ್ತ? ಹ್ಞೂ, ತಿನ್ನಿಸ್.
ಇನ್ನು ಈ ವರ್ಷ ನನ್ನ ಬರ್ಡೇ ಅಂತೂ ಅಷ್ಟು ಮಾಡ್ಕೊಳಕ್ಕೆ ಮನಸ್ಸೇ ಇರಲಿಲ್ಲ. ಯಾಕೇನೋ ಸ್ವಲ್ಪ ಕೆಲಸನೂ ಭಾಳ ಇದ್ವು, ಮನೆ ಒಳಗೆ ಎಲ್ಲರೂ ಬ್ಯುಸಿ ಆಗಿಬಿಟ್ಟಿದ್ವಿ. ಯುವ ಅವ್ರನ್ನೂ ಕೆಲ್ಸಕ್ಕೆ ಹೋಗತ್ತಿದ್ರಲ್ಲ, ಹಾಗಾಗಿ ಅವರು ಸ್ವಲ್ಪ ಬ್ಯುಸಿ. ಹಾಗಾಗಿ ನಾನು ಬರ್ಡೇ ಮಾಡ್ಕೋಬೇಕು, ಡ್ರೆಸ್ ತೊಗೋಬೇಕು ಹಾಗೆಲ್ಲ ಏನಿಲ್ಲ ಇವಾಗ. ಮತ್ತು ಅದು ಅಲ್ಲದೆ ವರಮಹಾಲಕ್ಷ್ಮಿ ಹಬ್ಬ ಒಂದು ಬಂದೈತಲ್ಲ, ಹೀಗಾಗಿ ಸಿಕ್ಕಾಪಟ್ಟೆ ಖರ್ಚು ಮತ್ತು ಗಣೇಶನೆಲ್ಲ ತಂದುಬಿಟ್ಟಿವಲ್ಲ, ಹಾಗಾಗಿ ಸ್ವಲ್ಪ ರೊಕ್ಕದೆಲ್ಲ ಸಾಲ್ಟೇಜ್ ಎಲ್ಲ ಹಂಗೆ ಆಗಿತ್ತು. ಹಾಗಾಗಿ ಬರ್ಡೇ ಮಾಡ್ಕೋಬೇಕು ಅದು ಇದು ಅಂತಂದು ಇವತ್ತು ಹೊರಗೂ ಹೋಗಿರಲಿಲ್ಲ. ಮತ್ತು ಇವ ಅವ್ರು ಇತ್ತೀಚೆ ಈಗ ಕೆಲ್ಸಕ್ಕೆ ಹೋಗತ್ತಾರಲ್ಲ, ಹಾಗಾಗಿ ಅವರು ಭಾಳ ಬ್ಯುಸಿ ಇರ್ತಾರೆ. ಕೆಲಸ ಇಂಪಾರ್ಟೆಂಟ್ ಅಲ್ಲ, ಬರ್ಡೇ ಏನು ವರ್ಷ ಬರ್ತೈತಿ ಅದೇನು ನಡೀತೈತಿ ಅಂದ್ಬಿಟ್ಟು ನಾ ಅಷ್ಟೇನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದ್ರೂ ಇವ್ರು ನೆನಪು ಮಾಡಿಬಿಟ್ಟು ಬರಬೇಕಾದ್ರೆ ಕೇಕ್ ಎಲ್ಲ ಕಡೆ ಹುಡುಕಿ ಲಾಸ್ಟ್ ಒಂದು ಕೇಕ್ ಅಷ್ಟೇ ಇತ್ತಂತ ತೊಗೊಂಬಂದ್ಬಿಟ್ಟು. ಆದರೂ ಖುಷಿ ಆಯ್ತು. ಅಷ್ಟು ಖುಷಿ ಜೊತೆ ಅದನ್ನು ಮೊದಲೆಲ್ಲ ಒಬ್ಬ ಒಬ್ಬ ಒಬ್ಬಾಕೆ ಇದ್ದಾಗ ಆ ಥರ ಕೇಕ್ ಅದು ಇದು ಅಂತೇನು ಒಬ್ಬಾಕೆ ಮಾಡ್ಕೊ ನಾನೇ ಮಾಡಬೇಕಲ್ಲ, ಹಂಗಾಗಿ ಒಂಥರ ಬೇಜಾರು ಅನ್ನಿಸ್ತಿತ್ತು. ಇವಾಗ ಖುಷಿ ಅದಾಳಲ್ಲ, ಇಬ್ಬರು ಕೂಡಿ ಮೂರು ಜನ ಕೂಡಿ ಎಂಜಾಯ್ ಮಾಡಿದ್ವಿ ನಾವು. ಖುಷಿ ಇರ್ತಾಳೆ ಅಂದ್ಬಿಟ್ಟು ಕೇಕ್ ತರ್ತೀವಿ, ಇಲ್ಲ ಅಂತಂದಿದ್ರೆ ಕೇಕೆಲ್ಲ ಇಷ್ಟ ಆಗಂಗಿಲ್ಲ ನನಗೆ. ಜಸ್ಟ್ ಏನಾದ್ರು ತಿನ್ನಕ್ಕೆ ತಂದು ಕೊಟ್ಬಿಟ್ಟು ತಿಂದ್ಬಿಡ್ತೇನೆ ನಾನು, ಇಲ್ಲಾಂದ್ರೆ ಹೊರಗೆ ಕರ್ಕೊಂಡೋಗಿ ಪಾನಿಪುರಿ ಇಲ್ಲ ಏನಾರು ಕೊಡಿಸ್ಬಿಟ್ಟು ಸಾಕು ಅಂದ್ಬಿಡ್ತೇನೆ ನಾನು. ಅಷ್ಟೊಂದು ಏನು ಕೇಕ್ ಕಟ್ ಮಾಡಿ ಅದು ಇದು ಮಾಡೋಕ್ಕೆಲ್ಲ ಇಷ್ಟನೇ ಆಗಂಗಿಲ್ಲ ಈಗ. ಸ ಮನೆಯೊಳಗೆ ಏನೋ ಆಗಲಿ ಸಣ್ಣ ಹುಡುಗರು ಇದ್ರೇ ಒಂಥರ ಅದೆಲ್ಲ ಕೇಕ್ ಅದು ಇದು ಇಷ್ಟ ಆಗ್ತೈತಿ ಹೇಳ್ಬೇಕಂತಂದ್ರೆ. ಅಷ್ಟೇ ನೋಡಿರಿ ಇವಾಗ ನನ್ನ ಬರ್ಡೇ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಅಂತೂ ಖುಷಿ ಆಯ್ತು ನನಗೆ ಹೇಳ್ಬೇಕಂತಂದ್ರೆ. ಇಷ್ಟು ಸಿಂಪಲ್ಲಾಗಿ ಇಷ್ಟ ಇದ್ರೆ ಖುಷಿ ಆಗ್ತೈತಿ. ಹಂಗು ಹಿಂಗು ಮಂದಿ ಅವರು ಇವರು ಎಲ್ಲ ಇದ್ರೆ ಅದು ಇಷ್ಟ ಆಗಂಗಿಲ್ಲ ಹೇಳ್ಬೇಕಂತಂದ್ರೆ.
ಫ್ರೆಂಡ್ಸ್, ಇನ್ನು ಸ್ವಲ್ಪ ಹೋದ ವರ್ಷ ಎಲ್ಲ ಗಣೇಶನ ಓದೋರು ಇರ್ತಾರಲ್ಲ, ಅವರಿಗೆಲ್ಲ ಈ ವರ್ಷವೂ ಕಾಲ್ ಮಾಡಿದ್ರೆ ಗೊತ್ತಾಗಿರಂಗಿಲ್ಲಲ್ಲ, ಹಾಗಾಗಿ ಈ ವರ್ಷನೂ ಕಾಲ್ ಮಾಡಿದರೆ ಬಂದುಬಿಟ್ಟು ಒಯ್ತಾರೆ ಮತ್ತು ಅವ್ರಿಗೆ ಯಾವ್ದು ಬೇಕೋ ಅದನ್ನು ಚಾಯ್ಸ್ ಮಾಡ್ಕೋತಾರೆ ಅಂದ್ಬಿಟ್ಟು ಕ ಇವು ಅವ್ರು ಕಾಲ್ ಮಾಡ್ತಾ ಕುಂತಿದ್ರೆ. ಮತ್ತು ಬ ಪಿಕ್ಚರ್ಗೆ ಅಂದ್ಬಿಟ್ಟು ನೈನ್ ಓ ಕ್ಲಾಕಿಗೆಲ್ಲ ನಾವು ಟಿಕೆಟ್ ಬುಕ್ ಮಾಡಿ ಇಟ್ಕೊಂಡಿದ್ವಿ. ಹಾಗಾಗಿ ನೈನ್ ಓ ಕ್ಲಾಕಿಗೆ ಹೋಗಬೇಕಲ್ಲ ಅಂದ್ಬಿಟ್ಟು ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲರಿಗೆ ಕಾಲ್ ಮಾಡಿ ಹೋಗ್ಬೇಕಾದ್ರೆ ಖುಷಿನೂ ಕರ್ಕೊಂಡು ಹೋದ್ವಿ. ಆಕಿನೂ ಸ್ವಲ್ಪ ಎಂಜಾಯ್ ಮಾಡ್ತಾಳೆ, ಆಕಿನ ಬಿಟ್ಟು ಎಲ್ಲಿ ಹೋಗಕ್ಕೆ ಮನ್ಸು ಬರಂಗಿಲ್ಲ, ಹಾಗಾಗಿ ಆಕಿನೂ ಕರ್ಕೊಂಡು ಹೋದ್ವಿ.
ಹ್ಞೂ.
ಅಲ್ಲೆಲ್ಲ ಸಣ್ಣ ಹುಡುಗರು ಇದ್ರಲ್ಲ, ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಕುಂತಿದ್ಲು. ಇವು ಅವರೆಲ್ಲ ಸ್ನ್ಯಾಕ್ಸ್ ತರೋವರೆಗೇನು. ಇನ್ನು ಪಿಕ್ಚರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇವತ್ತಿನ ದಿನ ಹೀಗೆಲ್ಲ ಹೋಯ್ತು ನೋಡ್ಬೋದು. ಇನ್ನು ಇವತ್ತಿನ ದಿನ ಹೀಗೆಲ್ಲ ಹೋಯ್ತು ನೋಡ್ಬೋದು. ಇವತ್ತಿನ ದಿನ ಅಂತೂ ಭಾಳ ಸ್ಪೆಷಲ್ ಆಗಿತ್ತು. ಇನ್ನು ನೆಕ್ಸ್ಟ್ ವೀಡಿಯೋ ಒಳಗೂ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್.